ಮಾಡಕ್ಕಿರೋದು ಸೇಲಿಕ್ಕಿಲ್ವಲ್ಲ.
ಈಗ ಹೊಸ ಪಾರ್ಟ್ ತಂದಾಕ್ಬೇಕಾಗಿತ್ತು ಅದು.
ಏನ್ ಮೇಡಮ್?
ಹೊಸ ಪಾರ್ಟು.
ಓ, ಇದು ಹೊಸದು.
ಇದು ಒಳಗಡೆ ಇತ್ತಾ?
ಹ್ಞೂ ಮೇಡಮ್, ಇಲ್ಲಿ ಐತೆ ಬ್ರೇಕ್.
ಏನಿದು?
ಇದು ಬ್ರೇಕ್ ಹಿಡಿತದೆ, ಇದು ಚಕ್ರಕ್ಕೆ.
ಓ, ಬ್ರೇಕ್ ಹಿಡಿಯೋದಾ?
ಇದು ಸಮದೋಗಿದೆ, ರಫ್ ಆಗ್ಬಿಟ್ಟಿದೆ, ಅದಕ್ಕೆ ಹಿಡಿತಲ್ಲ.
ಹಾಂ.
ಇದು ಸ್ಟ್ರೈಟ್ ಇರುತ್ತೆ, ಇಲ್ಲಿ ಎಡ್ಜ್ಗಳು ಹೋಗ್ಬಿಟ್ಟವಲ್ಲ.
ಓಹೋ ಹೋ, ಇದು ಹಳೇದಾ ಇದು?
ಹ್ಞೂ.
ನೋಡಿ, ಹಳೇದು ಫುಲ್ ಸೌದೋಗ್ಬಿಟ್ಟು ನೈಸ್ಗಾಗ್ಬಿಟ್ಟೈತೆ.
ಇವತ್ತು ಝೊಮ್ಯಾಟೊ ಜಾಬ್ಗೆ ಹೋಗಿಲ್ಲ, ಗಾಡಿ ರಿಪೇರಿಲಿತ್ತು, ಹಾಗಾಗಿ ಇಲ್ಲಿಗೆ ಬಂದಿದ್ದೀನಿ. ಪೂರ್ತಿ ಒಂದು ಡೀಸೆಲ್ ವಾಶ್ ಮಾಡಿಸ್ಬೇಕು. ಯಾಕೆಂತೇಳಿದ್ರೆ ಇದೆಲ್ಲ ತುಕ್ಕಿಡಿಯುವಂಥ ಒಂದೊಂದು ಭಾಗಗಳಿದ್ದಾವೆ, ಹಾಗಾಗಿ ಅದು ನೀಟಾಗಿ ನೋಡ್ಕೊತಾ ಇರಬೇಕು ನನ್ನ ಗಾಡಿನ. ಅದು ಬ್ರೇಕು ಫುಲ್ಲು ಹಿಡಿತಾ ಇರಲಿಲ್ಲ. ಮೊನ್ನೆ ದಿನ ದೊಡ್ಡ ಹಂಪ್ ಮೇಲೆ ಹಂಗೆ ಹೋಗ್ಬಿಡ್ತೀಯಪ್ಪ, ನನಗೆ ಎಷ್ಟು ಭಯ ಆಯಿತು ಅಂದರೆ, ಎರಡು ಬ್ರೇಕು ಅಂದರೆ ರೈಟು ಲೆಫ್ಟು ಎರಡು ಟೈಟಿಗೆ ಹಿಡಿತಾ ಇದ್ದೀನಿ, ಹಿಡಿತಾನೇ ಇಲ್ಲ. ಅದು ಯಾವುದೋ ಒಂದು ಪಾರ್ಟು ಹೋಗಿತ್ತಂತೆ ಒಳಗಡೆ. ಸೊ ಹಂಗಾಗಿ ಪೂರ್ತಿ ವೀಲ್ ಬಿಚ್ಚಿ ಮುಂದೆಗಡೆದು ಅದನ್ನು ತೆಗೆದು ಹೊಸದು ಪಾರ್ಟ್ಸ್ ತಗೊಂಡು ಬಂದು ಹಾಕೋಕ್ಕೆ ನೋಡ್ತಾ ಇದ್ದಾರೆ ಇವರು. ಬಟ್ ತುಂಬ ಹಾಳಾಗಿತ್ತು ಈ ನಡುವೆ ಎಲ್ಲ, ತುಂಬ ಬಿಸಿಲು ಮತ್ತು ಧೂಳು ಇದರಲ್ಲೇ ಹೋಗೋದಾಗಿತ್ತು. ಮಳೆ ಸ್ವಲ್ಪ ಗಾಡಿ ಎಲ್ಲ ನೆನೀತಾ ಇತ್ತು. ನನ್ನ ಗಾಡಿ ಬಂದು ತ್ರೀ ಇಯರ್ಸ್ ಮೇಲಾಯಿತು. ಆವಾಗಿಂದ ಇವರೊಬ್ಬರೇ ನನಗೆ ನನ್ನ ಗಾಡಿಗೆ ಏನೇ ರಿಪೇರಿ ಆದರೂ ರಿಪೇರಿ ಮಾಡಿಕೊಡೋ ಅಂಥವ್ರು ಇವರೊಬ್ಬರೇ ಇರೋದು. ಆ್ಯಕ್ಚುಲಿ ನೋಡಿ, ನನ್ನ ಕೆಲಸನ ಮಾಡ್ತಾ ಅದ್ರ ಜೊತೆಗೆ ಇನ್ನೊಬ್ರದ್ದು ಯಾರ್ದೋ ಟೈರ್ದು ಒಂದು ಪಂಚರ್ ಹಾಕ್ಬೇಕಾಗಿತ್ತು. ಎಷ್ಟು ಹಾರ್ಡ್ ವರ್ಕ್ ವರ್ಕಿಂಗ್ ಮಾಡ್ತಾರೆ ಅಂದರೆ ನಿಜವಾಗ್ಲೂ ಎರಡು ಕೆಲಸನ ಒಂದೇ ಟೈಮಲ್ಲಿ ಮಾಡ್ತಾರೆ. ಬಟ್ ತುಂಬ ಟ್ಯಾಲೆಂಟೆಡ್ ಪರ್ಸನ್ನು. ಆಮೇಲೆ ಇಲ್ಲಿ ಒಂದಷ್ಟು ನಾಯಿ ಮತ್ತು ಪಾರಿವಾಳ, ಕೋಳಿಗಳು ಎಲ್ಲನೂ ಫ್ರೀಯಾಗಿ ಸಾಕೊಂಡಿದ್ದಾರೆ. ಅವ್ರಿಗೆ ಪ್ರಾಣಿ ಅಂದರೆ ತುಂಬಾ ಇಷ್ಟಪಡ್ತಾರೆ. ಸ್ವಲ್ಪ ಪ್ರಾಣಿಗಳನ್ನ ಇಷ್ಟಪಡೋರ ಮನಸ್ಸು ಹೆಂಗಿರುತ್ತೆ ಅಂತ ಗೊತ್ತಿರುತ್ತಲ್ವ, ಹಾಗಾಗಿ ಎಷ್ಟೋ ಜೀವಗಳಿಗೆ ಒಂದು ಆಸರೆ ಆಗಿದ್ದಾರೆ ಇಲ್ಲಿ. ನನ್ನ ಬೈಕು ಸಣ್ಣದಾಗಿ ಏನಾದರೂ ಪ್ರಾಬ್ಲಮ್ ಆಗಿದೆ ನೋಡಿ ಅಂತ ಹೇಳಿದ್ರೆ ಯಾವ ಮೆಕ್ಯಾನಿಕ್ ಶಾಪವರು ನೋಡೋದಿಲ್ಲ. ಇದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ, ಎಲೆಕ್ಟ್ರಿಕ್ ಬೈಕು ಇದು ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾರೆ. ಹಾಗಾಗಿ ಇವರು ಸದ್ಯ ನಾನು ಸಿಕ್ಕಿರೋದು ಅದೃಷ್ಟ ಅಂತ ಹೇಳ್ಬೋದು. ಮೊದಲು ರಾಮೋಹಳ್ಳಿ ಗೇಟು ಅಪಾರ್ಟ್ಮೆಂಟಲ್ಲಿ ಇರೋ ಟೈಮಲ್ಲಿ ಸೈಕಲ್ ಪಂಚರ್ ಆಗಲಿ ಏನೇ ಆಗಲಿ ಮನೆಗೆ ಬಂದು ತೊಗೊಂಡೋಗಿ ರಿಪೇರಿ ಮಾಡ್ಕೊಬಂದು ಕೊಡ್ತಾಯಿದ್ರು. ಎಷ್ಟು ಒಳ್ಳೆ ಮನುಷ್ಯ ಅಂದರೆ, ಮೇಡಮ್ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟೇ ಅಮೌಂಟ್ ಕೊಡಿ ಮ್ಯಾಮ್ ಅಂತ ಕೇಳ್ತಾಯಿದ್ರು. ಪಾಪ ಮೊದಲೆಲ್ಲ ದುಡ್ಡೇ ಇಸ್ಕೊತಾ ಇರಲಿಲ್ಲ. ಪಾರಿವಾಳಗಳಿಗೆಲ್ಲ ಮನೇಲಿರುವಂಥ ವೇಸ್ಟ್ ಅಕ್ಕಿ ಇದ್ದರೆ, ರಾಗಿ ಇದ್ದರೆ ಕೊಟ್ಬಿಡ್ತಾಯಿದ್ದೆ ನಾನು. ಸೊ ನನಗೂ ಪ್ರಾಣಿ ಪಕ್ಷಿಗಳಂದರೆ ಪ್ರಾಣ, ಬಟ್ ಏನು ಮಾಡೋದು, ನಾನಿರೋ ಪರಿಸ್ಥಿತಿಗೆ ಸಾಕೋಕ್ಕಾಗಲ್ಲ.
ಈಗ ಒಂದು ಏಳೆಂಟು ತಿಂಗಳ ಹಿಂದೆ ಒಂದು ಬೆಕ್ಕು ಸಾಕಿದ್ದೆ. ಆ್ಯಕ್ಚುಲಿ ಅದು ನಿಜವಾಗ್ಲೂ ಅದು ಬೇರೆ ಥರ ಆಗಿ ನಾಯಿ ಬಾಯಿಗೆ ಸಿಕ್ಕಿ ಸತ್ತೋಯ್ತು. ಅದೊಂದು ನೆನಪಿಸ್ಕೊಂಡು ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ. ಪ್ರಾಣಿ ಪಕ್ಷಿ ಸಾಕಬೇಕು ಅಂದರೆ ಒಂದು ಕಡೆ ಭಯನೂ ಆಗುತ್ತೆ. ಯಾಕಂದರೆ ಅವು ಚೆನ್ನಾಗಿ ಹಚ್ಕೊಬಿಟ್ಟಿರ್ತೀವಿ, ಮತ್ತು ದೂರ ಆದಾಗ ತುಂಬ ಅಂದರೆ ತುಂಬ ನೋವಾಗುತ್ತೆ. ಸೊ ಹಂಗಾಗಿ ಪ್ರಾಣಿಗಳನ್ನ ಸಾಕೋದು ಹೆಚ್ಚಲ್ಲ, ಅವು ಹೋದಾಗ ತಡ್ಕೊಳ್ಳೋ ಮನಸ್ಥಿತಿ ಇರಬೇಕು. ಆ ಮನಸ್ಥಿತಿ ಎಲ್ರಿಗೂ ಇರಲ್ಲ. ಹಾಗಾಗಿ ಪ್ರಾಣಿಗಳು ಸಾಕೋದು ಒಂಚೂರು ಭಯ ಪಡಬೇಕಾಗುತ್ತೆ. ಈ ಟೈರ್ ಒಳಗಡೆ ಒಂದು ಟ್ಯೂಬ್ ತೆಗಿತಾರೆ ನೋಡಿ, ಟ್ಯೂಬಿನ ಮೇಲೆ ಇನ್ನೊಂದು ವೇಸ್ಟ್ ಟ್ಯೂಬ್ದು ಕಟ್ ಮಾಡಿಬಿಟ್ಟು ಹಾಕ್ತಾರೆ ಇವರು. ಎಲ್ಲ ಪಂಚರ್ ಶಾಪಲ್ಗಳು ಅಲ್ಲೂ ಆ ಥರ ಹಾಕಲ್ಲ. ಇವರು ನನ್ನ ಒಂದು ವೀಲ್ ಚೇರ್ದು ಟೈರ್ ಇದೆಯಲ್ಲ, ಅದರಲ್ಲೂ ಹಂಗೆ ಹಾಕಿದ್ದಾರೆ. ಒಂದು ಹೊಸ ಟ್ಯೂಬ್ ಹಾಕಬೇಕಾದ್ರೆ ಹಳೆ ಟ್ಯೂಬ್ನ ಕಟ್ ಮಾಡಿಬಿಟ್ಟು ಅದ್ರ ಮೇಲೆ ಸೇಫ್ಟಿಗೆ ಇರಲಿ ಅಂತ ಹೇಳಿ ಹಾಕ್ಬಿಟ್ಟು ಅದ್ರ ಮೇಲೆ ಟ್ಯೂಬ್ ಹಾಕಿದ್ದು. ಸೊ ತುಂಬ ಕಲಾಕಾರರು ಅಂತ ಹೇಳಿದ್ನಲ್ಲ, ಅಷ್ಟು ತಲೆ ಉಪಯೋಗಿಸ್ತಾರೆ. ಬಟ್ ನಿಜವಾಗ್ಲೂ ಹೇಳ್ತೀನಿ, ಇವ್ರನ್ನ ನೋಡಿದರೆ ನಿಜವಾಗ್ಲೂ ಎಷ್ಟು ಮನುಷ್ಯನ ಒಂದು ಯಾರ್ಯಾರು ಹೇಗೆ ಅನ್ನೋದೊಂದು ತಿಳ್ಕೊಂಡಿದ್ದಾರೆ. ಮತ್ತು ಪ್ರಾಣಿಗಳನ್ನ ಸಾಕೋದ್ರಿಂದ ಆ ವ್ಯಕ್ತಿ ಏನು ಅಂತ ಗೊತ್ತಾಗ್ಬಿಡುತ್ತೆ. ಸೊ ನೋಡಿ, ಮೂರಿಂದ ನಾಲ್ಕು ವರ್ಷ ಆಯ್ತಾ ಬಂತು. ಈ ವ್ಯಕ್ತಿ ಎಷ್ಟು ಒಳ್ಳೆ ವ್ಯಕ್ತಿ ಅಂದರೆ ನಾನು ಅಷ್ಟು ತಿಳ್ಕೊಂಡಿದ್ದೀನಿ ಇವ್ರ ಬಗ್ಗೆ. ಸೊ ಎಲ್ಲರೂ ಹಂಗಿರಲ್ಲ, ಕೆಲವೊಬ್ರಿಗೆ ಒಂದೊಂದು ಥರ ಮನಸ್ಥಿತಿ ಇರುತ್ತೆ. ಆದರೆ ಇವರು ತುಂಬ ಬೇರೆಯವ್ರಿಗೆ ಎಲ್ಪ್ ಮಾಡೋವಂಥ ಗುಣ ಇರೋವಂಥ ಮನುಷ್ಯ.
ಮಾಡಕ್ಕಿರೋದು ಸೇಲಿಕ್ಕಿಲ್ವಲ್ಲ.
ಈಗ ಹೊಸ ಪಾರ್ಟ್ ತಂದಾಕ್ಬೇಕಾಗಿತ್ತು ಅದು,
ಇವಾಗ ಅರ್ಧ ಓಡಾಡಿದ್ರಪ್ಪ ನೀವು.
ಏನ್ ಮೇಡಮ್?
ಹೊಸ ಪಾರ್ಟು.
ಓ, ಇದು ಹೊಸದು.
ನೂರು ರೂಪಾಯಿ ಚಾರ್ಜಸ್ ತಂದಾಕಿಲ್ಲ.
ಇದು ಒಳಗಡೆ ಇತ್ತಾ?
ಹ್ಞೂ ಮೇಡಮ್, ಇಲ್ಲಿ ಐತೆ ಬ್ರೇಕ್.
ಏನಿದು?
ಇದು ಬ್ರೇಕ್ ಹಿಡಿತದೆ ಇದು ಚಕ್ರಕ್ಕೆ.
ಓ, ಬ್ರೇಕ್ ಹಿಡಿಯೋದಾ?
ಇದು ಸಮದೋಗಿದೆ, ರಫ್ ಆಗ್ಬಿಟ್ಟಿದೆ, ಅದಕ್ಕೆ ಹಿಡಿತಾ ಇಲ್ಲ.
ಹಾಂ.
ಇದು ಇಷ್ಟು ಟೈಟ್ ಇರುತ್ತೆ, ಇಲ್ಲಿ ಎಡ್ಜ್ಗಳು ಹೋಗ್ಬಿಟ್ಟವಲ್ಲ.
ಓಹೋ ಹೋ, ಇದು ಹಳೇದಾ ಇದು?
ಹ್ಞೂ
ನೋಡಿ, ಹಳೇದು ಫುಲ್ ಸೌದೋಗ್ಬಿಟ್ಟು ನೈಸ್ಗಾಗ್ಬಿಟ್ಟೈತೆ. ಅದಕ್ಕೆ ಬ್ರೇಕ್ ಹಿಡಿತಾ ಇರ್ಲಿಲ್ವಾ?
ಓ, ಅದಕ್ಕೆ ಬ್ರೇಕ್ ಹಿಡಿತಾ ಇಲ್ಲ, ಅದು ಹಳೇದಾಗೋಯ್ತಲ್ಲ.
ಹಾಂ,
ಎಲ್ಲ ಗಾಡಿಯಲ್ಲೂ ಹಿಡಿಯಲ್ಲ, ಒಂದ್ ಆರು ತಿಂಗಳು ಹೋಗ್ಬಿಟ್ರೆ ಇದು.
ಹೌದಾ? ನಾನು ಬ್ರೇಕು ಸುಮ್ಮನೆ ಅಲ್ಲಿ ಕನೆಕ್ಷನ್ ಅನ್ಕೊಂಡು
ಎಷ್ಟು ದೊಡ್ಡ ಬೈಕ್ ಇದ್ರು ನಿಮ್ಗೆ ಆರು ತಿಂಗಳಿಗೆ ಇದು ಅಷ್ಟೇ. ಓ, ಆಮೇಲೆ ತಿರ್ಗಾ ಬಿಚ್ಚಬೇಕು, ಹೊಸಾದ್ ಅದ್ ಹಾಕ್ಬೇಕು, ಇದು ವಾಶ್ ಔಟ್ ಮಾಡ್ಬೇಕು, ಅವಾಗ್ಲೇ ಹಿಡಿಯೋದು.
ಅಷ್ಟೇ, ಅದ್ರ ಕತೆ ಮುಗೀತು.
ಅಣ್ಣ, ಎಲ್ಲ ಹಾಕಿದ್ದೀರ ಅಣ್ಣ ಅವು?
ಓಹೋ,
ಮಗ
ಎಲ್ಲ ಹಾಕಿದ್ದೀರ?
ಅದ ಅಲ್ಲೇ ಬಿಸಾಕಿದೀನಿ ನೋಡು,
ಅದ್ ಕೊಡ್ರಿ ಅಣ್ಣ, ನಮ್ಗೆ ಐತೆ.
ಎತ್ಕೊಡ್ತೀನಿ
ಮೊನ್ನೆ ಎಲ್ಲ ಹೊಸದ್ ಹಾಕ್ಸಿರೋದಣ್ಣ ನೀವು.
ಹಿಂಗ ಹಾಕ್ ಬಿಚ್ಚುವಾಗ್ಲೇ ಹೇಳ್ದೆ ನಾನು, ಸುಮ್ನೆ ಹೇಳ್ತಾ ಇರೋದು, ನಿಂತ್ಕೊಂಡ್ ನೋಡೋದು ಬೇರೆ, ಅದು ಹೇಳ್ಬಿಟ್ಟು ಹಂಗ್ ಮಾಡೋದು ಬೇರೆ ಅಂತ.
ಟೋಟಲ್ ಎಷ್ಟಾಯ್ತಣ್ಣ ಈಗ?
ಸಾವಿರದ ನೂರು ಬೆಳಗ್ಗೆಯಿಂದ ಅಲ್ಲಿ ನೆಳ್ಳಲ್ಲಿ ಹಾಕಿದೀನಿ ಗಾಡಿ ಇವಾಗ.
ಡೈರೆಕ್ಟ್ ಡೀಸೆಲ್, ಅದಕ್ಕೆ ನೀರೇನಾರು ಮಿಕ್ಸ್ ಮಾಡಿದ್ದೀರಾ?
ಇಲ್ಲ, ಡೈರೆಕ್ಟ್ ಡೀಸೆಲ್.
ಡೈರೆಕ್ಟ್ ಡೀಸೆಲ್ ಅದು.
ನೀರ್ ಹಾಕಿದ್ರೆ ಕರೆ ಹಿಡಿಯುತ್ತಲ್ಲ, ಇದು ಬರೇ ಹೋಗಕ್ ಹೊಡಿಯೋದು.
ಹ್ಞೂ, ಹೌದೌದಲ್ಲ. ಹ್ಞೂ ಹ್ಞೂ ಮುಂದೆನಾ?
ಹಾ.
ಬ್ರೇಕ್ ಹಾಕ್ಬಿಟ್ಟೈತೆ. ಓಕೆನಾ?
ಇನ್ನೊಂದು. ಹಾ.
ಬ್ರೇಕ್ ಹಾಕ್ಲಾ?
ಹಾ.
ಮುಂದಿನ ನಿಲ್ದಾಣ ಪಂತರಪಾಳ್ಯ ನಾಯಂಡಹಳ್ಳಿ.
ಏನಿದು ಮಮ್ಮಿ ಹಾಕ್ತಿರೋದು ನೀನು? ಮಾವಿನಕಾಯಿ ಉಪ್ಪಿನಕಾಯಿ ಇದು ಒಗ್ಗರಣೆ
ಒಗ್ಗರಣೆ ಹಾಕಿದ್ದೀನಿ. ಹ್ಞೂ,
ಹಾಕು ಬೇಗ.
ಹಾಕು ಬೇಗ.
ಹ್ಞೂ
ಆಹಾ, ಬಾಯಲ್ಲಿ ನೀರು ಬತ್ತೈತೆ.
ಹ್ಞೂ
ಹೇಳ್ಬೇಕು ಅಂದರೆ ಬೆಳಗ್ಗೆನೇ ಹಾಕ್ಬೇಕಾಯ್ತು ಒಗ್ಗರಣೆ.
ಹ್ಞೂ
ಕರ್ಬೇವಿನ ಸೊಪ್ಪು ಇರಲಿಲ್ಲ ಹಸಿದು, ಹಂಗಾಗಿ ಹಂಗೆ ಇಟ್ಟಿದೆ. ಇವಾಗ ನೋಡಿ ಸಖತ್ತಾಗಿರುತ್ತೆ ಟೇಸ್ಟ್.
ಹಾಂ.